ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಬಹಳ ವಿಶೇಷವಾಗಿರುವಂತಹ ಫೆಬ್ರವರಿ 4ನೇ ತಾರೀಕು 2025 ಮಂಗಳವಾರ. ಇಂದಿನ ದಿನ ವಿಶೇಷವಾದ ರಥಸಪ್ತಮಿ ಬಂದಿರುವುದರಿಂದ ಈ ಒಂದು ದಿನ ಸೂರ್ಯನಿಗೆ ವಿಶೇಷವಾಗಿ ಪೂಜೆಯನ್ನು, ನೈವೇದ್ಯವನ್ನು ಹಾಗೂ ನೀವು ಅರ್ಘ್ಯವನ್ನು ಸಲ್ಲಿಸುವುದರಿಂದ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಕಷ್ಟಗಳು, ಕಾರ್ಪಣ್ಯಗಳು ದೂರವಾಗುತ್ತದೆ. ಆರೋಗ್ಯದ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ಯಾವ ರೀತಿ ಸೂರ್ಯನಿಗೆ ಅರ್ಘ್ಯವನ್ನು ಸಲ್ಲಿಸಬೇಕು, ಯಾವ ಎಲೆಯಿಂದ ಸ್ನಾನವನ್ನು ಮಾಡಬೇಕು, ಅದೇ ರೀತಿಯಾಗಿ ಯಾವ ನೈವೇದ್ಯವನ್ನು ಸೂರ್ಯದೇವನಿಗೆ ಇಡಬೇಕು ಎಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಒಂದು ದಿನ ವಿಶೇಷವಾಗಿ ಸೂರ್ಯದೇವನು ತನ್ನ ಪಥವನ್ನು ಬದಲಾಯಿಸುತ್ತಾನೆ. ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಹೊರಡುವಂತಹ ಈ ಒಂದು ಸಮಯದಲ್ಲಿ ವಿಪರೀತವಾಗಿ ಸೂರ್ಯನ ಕಿರಣಗಳಲ್ಲಿ ಶಕ್ತಿಯನ್ನು ಹೊಂದಿರುತ್ತದೆ. ಈ ಒಂದು ಕಾಲದಲ್ಲಿ ನೀವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡುವುದರಿಂದ ಮನೆಯಲ್ಲಿ ಕಷ್ಟಗಳು ದೂರವಾಗುವುದಿಲ್ಲ. ಅದೇ ರೀತಿಯಾಗಿ ನಾವು ತಿಳಿಸಿಕೊಡುವಂತಹ ಕೆಲವೊಂದಿಷ್ಟು ಪರಿಹಾರ ತಂತ್ರಗಳನ್ನು ನೀವು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಬರುವಂತಹ ಎಲ್ಲ ರೀತಿಯ ನಕಾರಾತ್ಮಕ ತೊಂದರೆ ಹಾಗೂ ದೃಷ್ಟಿದೋಷಗಳು ದೂರವಾಗುತ್ತದೆ. ಮನೆಯಲ್ಲಿ ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಕೋಟಿ ಕೋಟಿ ಸಾಲ ಇದ್ದರೂ ಕೂಡ ಎಲ್ಲವೂ ತೀರಿ ಹೋಗಿ ನೀವು ಅಂದುಕೊಂಡಂತಹ ಸುಖಮಯವಾದ ಜೀವನವನ್ನು ನಡೆಸಬಹುದು. ಮೊದಲಿಗೆ ಬೆಳಗ್ಗೆ ಮುಂಜಾನೆ ಎದ್ದು 5:30ರಿಂದ ಈ ಒಂದು ಅದೃಷ್ಟವಾದ ಸಮಯ ಆರಂಭವಾಗುತ್ತದೆ. ಆ ಒಂದು ಸಮಯದಲ್ಲಿ ಎಕ್ಕದೆಲೆಯನ್ನು ತೆಗೆದುಕೊಂಡು ಎಕ್ಕದೆಲೆಯನ್ನು ನಿಮ್ಮ ದೇಹದಲ್ಲಿ ಇಟ್ಟುಕೊಂಡು ಈ ರೀತಿಯಾಗಿ ಸ್ನಾನವನ್ನು ಮಾಡುವುದರಿಂದ ನಿಮ್ಮ ಪಾಪಗಳು, ದಾರಿದ್ರ್ಯಗಳು ನಾಶವಾಗುತ್ತದೆ. ಆರೋಗ್ಯ ಸಂಬಂಧಿತ ಕಾಯಿಲೆಗಳು ಕೂಡ ಪರಿಪೂರ್ಣವಾಗಿ ದೂರವಾಗುತ್ತದೆ. ಮೊದಲಿಗೆ ಒಂದು ತಲೆಯ ಮೇಲೆ 2 ಎಲೆಯನ್ನು, ಭುಜದ ಮೇಲೆ 2 ಎಲೆ ಹಾಗೂ ಪಾದದ ಮೇಲೆ 2 ಎಲೆ, ಈ ರೀತಿಯಾಗಿ 7 ಎಲೆಗಳನ್ನು ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ನಂತರ ಸೂರ್ಯದೇವನಿಗೆ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಟ್ಟು ಕೆಂಪು ಹೂಗಳನ್ನು ಅದರ ಒಳಗೆ ಹಾಕಿ ಅರ್ಘ್ಯವನ್ನು ಸಲ್ಲಿಸಬೇಕು. ಈ ರೀತಿಯಾಗಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಆಕಸ್ಮಿಕ ಧನಲಾಭ ಬಂದು ನಿಮ್ಮ ಕೈ ಸೇರುತ್ತದೆ. ಅಷ್ಟೇ ಅಲ್ಲದೆ ಸೂರ್ಯನಿಗೆ ಪ್ರಿಯವಾದ ಒಂದು ಮೃಷ್ಟಾನ್ನವನ್ನು ನೀವು ತಯಾರು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅಂದುಕೊಂಡಂತಹ ಕೆಲಸಗಳು ಕಾರ್ಯಸಿದ್ಧಿಯಾಗುತ್ತದೆ. ಪೂಜೆಯನ್ನು ಸಲ್ಲಿಸಿ ಒಂದು ತುಪ್ಪದಿಂದ, ಹಸುವಿನ ತುಪ್ಪದಿಂದ ಈ ಒಂದು ಪಂಚಾಮೃತವನ್ನು ತಯಾರು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅಂದುಕೊಂಡಂತಹ ರೀತಿ ಹಣ ಬರುತ್ತದೆ. ಸೂರ್ಯನಿಗೆ ಪ್ರಿಯವಾದಂತಹ 108 ಸೂರ್ಯನಾಮಗಳನ್ನು ಜಪಿಸುವುದು ಉತ್ತಮವಾಗಿರುತ್ತದೆ. ಈ ಒಂದು ದಿನ ಪೂರ್ತಿ ನೀವು ಯಾರೊಂದಿಗೂ ವಿವಾದ ಹಾಗೂ ಗಲಾಟೆಗಳನ್ನು ಮಾಡಿಕೊಳ್ಳಬಾರದು. ಮುಖ್ಯವಾಗಿ ಗಂಡ ಹೆಂಡತಿ ಕೂಡ ಜಗಳವನ್ನು ಮಾಡಬಾರದು. ಅದೇ ರೀತಿ ಯಾರ ಮೇಲೂ ಕೂಡ ಕೋಪವನ್ನು ಮಾಡಿಕೊಳ್ಳಬಾರದು. ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ದೀಪವನ್ನು ಬೆಳಗಿಸಿ ಮನೆಯಲ್ಲಿ ರಂಗೋಲಿಯನ್ನು, ಸೂರ್ಯ ರಂಗೋಲಿಯನ್ನು ಹಾಕಬೇಕು. ನಂತರ ಪೂಜೆಯನ್ನು ಸಲ್ಲಿಸಿ ಪರಮಾತ್ಮನಿಗೆ ನೀವು ಇಷ್ಟವಾದ 108 ಸೂರ್ಯ ಮಂತ್ರವನ್ನು ಜಪಿಸಿದ ನಂತರ ಈ ಕೆಲವೊಂದಿಷ್ಟು ಪರಿಹಾರವನ್ನು ಮಾಡಿಕೊಳ್ಳಬೇಕು. ಈ ಒಂದು ದಿನ ಪೂರ್ತಿ ಆಲಸ್ಯವನ್ನು ನೀವು ಬಿಟ್ಟು ಬಿಡಬೇಕು. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ವೇಳೆಯಲ್ಲಿ ನಿದ್ರೆಯನ್ನು ಮಾಡಬಾರದು. ಅದೇ ರೀತಿಯಾಗಿ ಮಕ್ಕಳಿಗೆ ಒಂದು ಸೂರ್ಯ ಹೃದಯ ಮಂತ್ರವನ್ನು ಹೇಳಿಕೊಡುವುದರಿಂದ ವಿದ್ಯಾಭ್ಯಾಸದಲ್ಲೂ ಕೂಡ ಅದೃಷ್ಟ ಹುಡುಕಿಕೊಂಡು ಬರುತ್ತದೆ ಎಂದು ಹೇಳಬಹುದು. ಸೂರ್ಯನಿಗೆ ಪ್ರಿಯವಾದ ಮಂತ್ರಗಳನ್ನು ಜಪಿಸುತ್ತಾ ಸಂಜೆಯ ವೇಳೆ ಒಂದು ಸೂರ್ಯನಿಗೆ ನಮಸ್ಕಾರವನ್ನು ಸಲ್ಲಿಸಿ ಶಿವನ ದೇವಸ್ಥಾನಕ್ಕೆ ಹೋಗುವುದರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ತೊಂದರೆಗಳು ನಿವಾರಣೆಯಾಗುತ್ತದೆ. ಸೂರ್ಯನ ಕೃಪೆಯ ಜೊತೆಗೆ ನಿಮಗೆ ಮಹಾಶಿವನ ಕೃಪಕಟಾಕ್ಷ ಕೂಡ ದೊರೆಯುತ್ತದೆ. ಈ ಒಂದು ದಿನ ಬಹಳ ವಿಶೇಷವಾಗಿದ್ದು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಎಲ್ಲ ರೀತಿಯ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಬಹುದು. ಈ ಒಂದು ದಿನ ವಿಶೇಷವಾಗಿ ಸೂರ್ಯದೇವನ ಕಥೆಯನ್ನು ಕೇಳುವುದರಿಂದ ಕೂಡ ನಿಮ್ಮ ಜೀವನದ ಸರ್ವ ಪಾಪಗಳು ಕೂಡ ನಿವಾರಣೆಯಾಗುತ್ತದೆ ಎಂದು ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.